ಮೋಸ ಮಾಡಬೇಕು. ಚಕ್ರವ್ಯೂಹದೊಳಗೋಗಿ ಅಭಿಮಾನ್ಯವನ್ನು ಕೌರವರು ಯಾವ ರೀತಿಯಿಂದ ಸೆದೆ ಬಡಿದರೋ ನಾವು ಹಾಗೆ ಸದೆ ಬಡಿಯಬೇಕು.
ಅದು ಹೇಗೆ ಸಾಧ್ಯ ಗೌಡರೇ?
ಅದು ಹೇಗೆಂದರೆ, ಸರಕಾರವು ನೀಡಿದ ಈ ಜಮೀನನ್ನು ನಿಮ್ಮ ಊರ ಭೀಮನ ಗೌಡನಾದ ಫ್ಯಾಕ್ಟರಿ ಕಟ್ಟಲಿಕ್ಕೆ ಯೋಗ್ಯವಾಗಿದೆ, ಅದಕ್ಕೆ ಅವರಿಗೆ ಬಿಟ್ಟು ಕೊಡಿರಿ. ನಂತರ ಗೌಡರು ನಿಮಗೆ ಮನೆ ಕಟ್ಟಲಿಕ್ಕೆ ಜಾಗ ಕೊಡುತ್ತಾರೆ ಅಂತ ನೀನು ಸರಕಾರಿ ಅಧಿಕಾರಿಯಂತೆ ನಟಿಸುತ್ತಾ ಜನರಿಗೆಲ್ಲ ಹೇಳಬೇಕು.
ಎಲಾ ಅಲ್ಕಾ ಗೌಡ, ನೀನೆಂತ ಮನೆ ಮುರುಕ. ಪಾಪ ಬಡವರಿಗೆ ಬಂದ ಪಾಲು ನಿನ್ನ ಕೈವಶಕ್ಕೆ ಬರಬೇಕ? ಹೌದು ಗೌಡ, ನಿನ್ನ ತೆರೆ ಅದು ನನ್ನ ಸಹಾಯದಿಂದ. ಅಂದಾಗೆ ಗೌಡ್ರೆ, ಈ ಕ್ಷೇತ್ರದ MLA ಮತ್ತು ಮಂತ್ರಿಗಳು ಸುಮ್ಮನೆ ಇರ್ತಾರ?
<laughs> ಹೊಚ್ಚಪ್ಪ, ಇಲ್ಲೇ ನೋಡು ಪ್ರವೀಣ, ನೀನು ದಾರಿ ತಪ್ಪುವುದು ಅಲ್ಲ. ಅವರು ದುಡ್ಡಿನ ಜನ ಪ್ರವೀಣ. ಇಂದಿನ ಈ ರಾಜಕೀಯ ಜನ ಅಂದರೆ ಹಣವಂತರು, ಆಡಿಸುವ ಕೈಗೊಂಬೆಗಳು. ಏಕೆಂದರೆ ಅವರು ಯಾವ ಕ್ಷಣದಲ್ಲಿ ತಮ್ಮ ಅಧಿಕಾರ ಕಳೆದುಕೊಳ್ಳುತ್ತಾರೆ ಎಂಬುದು ಯಾರಿಗೆ ಗೊತ್ತಿರುತ್ತದೆ?
ಅಲ್ಲ ಗೌಡ್ರೆ, ಬಡವರಿಗೆ ಬಂದ ಪಾಲನ್ನು ನಾವು ಕಸಿದುಕೊಳ್ಳುವುದು ಅಂದ್ರೆ ತುಂಬಾ ತಪ್ಪು ಅಂತ ಅನಿಸುತ್ತೆ.
<laughs> ಹೌದು, ನಾವು ಮಾನವೀಯತೆಯ ದೃಷ್ಟಿಯಿಂದ ಮಾಡುತ್ತಿರುವ ಕಾರ್ಯ ತಪ್ಪು. ನಾವು ಈ ರೀತಿ ವಿಚಾರಿಸುತ್ತಾ ನಿಂತರೆ ನಾವು ಎಂದಿದ್ದರೂ ನಿನ್ನ ಭಿಕ್ಷಾಧೀಶರಾಗುತ್ತೇವೆ.
ಅಂದರೆ ನೀವು ಇದೇ ರೀತಿನೇ ಇಷ್ಟೊಂದು ಶ್ರೀಮಂತರಾದಿರಿ ಅಂತ ಕಾಣಿಸುತ್ತೆ.
100ಕ್ಕೆ 100ರಷ್ಟು ಸತ್ಯ ಪ್ರವೀಣ. <laughs> 20 ವರ್ಷದ ಕೆಳಗೆ ಈ ಆಸ್ತಿ ಯಾರದೋ ಹೆಸರಿಗಿದ್ದ ಆಸ್ತಿ ಯಾರದೋ ಹೆಸರಿಗಿದ್ದ ಈ ಹಕ್ಕುಪತ್ರ ಈಗ ನನ್ನ ಹೆಸರಿಗಿರುವ ಈ ಹಕ್ಕುಪತ್ರ ನೋಡು ಹೇಗಿದೆ ನನ್ನ ಕುತಂತ್ರ.
ಇದೆಲ್ಲ ಏನು ಗೌಡರೇ? ಓ, ಯಾರೋ ಬಂದಾಗ ಆಯ್ತಲ್ಲ.
ಯಾರು ಯಾರು ಬಂದರು, ಯಾರು ಬಂದರು?
ಓ, ಒಳಗೆ ಬೆಕ್ಕು ಸಪ್ಪಳ ಮಾಡಿತು ಅಂತ ಕಾಣಿಸುತ್ತೆ ಗೌಡ್ರೆ. ಅಂದ ಹಾಗೆ ಗೌಡ್ರೆ, ಈ ಆಸ್ತಿ ಎಲ್ಲ ಯಾರದು?
ಅದು ಮಾತ್ರ ಹೇಳುವುದಿಲ್ಲ, ಒಬ್ಬ ಶ್ರೀಮಂತರದು.
ಅದು ಸರಿ, ಅದು ಎಲ್ಲ ಈಗ ಏಕೆ ಬೇಕು ಬೇಕು ಪ್ರೇಮಣ? ಇಷ್ಟೆಲ್ಲ ನಿನಗೆ ಈಗ ಏಕೆ ಬೇಕು?
ಛೇ, ಹಾಗೇನಿಲ್ಲ ಗೌಡ್ರೆ, ಹಾಗೆ ಸುಮ್ಮನೆ ಕೇಳಿದೆ ಅಷ್ಟೇ. ಅಂದಾಗ ನಾವು ಯಾವಾಗ ಈ ಕಾರ್ಯಕ್ರಮವನ್ನು ಹಾಕಿಕೊಳ್ಳಬೇಕು ಗೌಡ್ರೆ?
ಬೇಗ, ಇನ್ನು 4 ದಿನದಲ್ಲಿ ಈ ಕಾರ್ಯಕ್ರಮ ಪೂರ್ಣವಾಗಬೇಕು.
ಅಂದಾಗೆ ಗೌಡ್ರೆ, ಈ ಕೆಲಸ ಮಾಡುವುದರಿಂದ ನನಗೇನು ಕೊಡುವಿರಿ?
ಒಂದೇ ದಿನದ ಕೆಲಸಕ್ಕೆ ನಿನಗೆ 5,000 ಕೊಡುತ್ತೇನೆ.
ಪಾಪ, 5 ಲಕ್ಷಕ್ಕೂ ಹೆಚ್ಚಿನ ಬೆಲೆ ಬಾಳುವ ಆಸ್ತಿಯನ್ನು ನಿನ್ನದಾಗಿಸಿಕೊಂಡು ನನಗೆ ಕೇವಲ 5,000 ಗೌಡ? ಹೌದು, ನಿನ್ನ ತಲೆ.
ಏಕೆ, ನಿನಗೆ ಇನ್ನು ಜಾಸ್ತಿ ಬೇಕಾ? ಪ್ರವೀಣ, ಈ ಕೆಲಸ ಮುಗಿಯಲಿ, ನಿನಗೆ ಇನ್ನು ಬೇಕಾದಷ್ಟು ದುಡ್ಡು ನನ್ನಿಂದ ಸಿಗುತ್ತೆ.
ಆಯ್ತು ಗೌಡ್ರೆ, ಸದ್ಯದಲ್ಲಿಯೇ ನಮ್ಮ ಗುರಿ.
ಆ ಬಡ ಬಿಕಾರಿಗಳ ಹೊಟ್ಟೆ ಒಡೆದು ಆ ಬಡವರ ಮೇಲೆ ನಮ್ಮ ಅಂತಸ್ತು ಕಟ್ಟಿಸಿಕೊಳ್ಳುವುದು ನಡೆ ಹೋಗೋಣ. ಸದ್ಯದಲ್ಲಿ ಈ ಕೆಲಸ ಮಾಡಿ ಮುಗಿಸೋಣ.
ನಿಧಾನ ನಿಧಾನ ಚೆನ್ನಿ, ಏನ್ ಬಹಳ ಜೋರದಂಗ ಐತಲ್ಲ ನಿಂದ ಬಂಡ ಧರ್ಮ ನನ್ ಮಗಂದ.
ಆ ಧರ್ಮದ ವಿಷಯ ಇಲ್ಲಿವರೆಗೆ ಬಂದೈತಲ್ಲ ಅಂತೀನಿ.
ಬರೋದ್ ಇನ್ನೇನ್ ಮಾಡದ? ಇಷ್ಟು ಜನರ ಮುಂದೆ ಹಂಗ ಕುಣಿದಾಡಿದ್ರಂತೆ ನನಗೇನು ಗೊತ್ತಾಗಲ್ಲ ಅಂತ ಮಾಡಿ ಏನ?
ಏ ಏನ ಮರೇನದ?
ಏನಿಲ್ಲ, ಡ್ಯಾನ್ಸ್ ಹಂಗ ಅತಿ ಆನಂದ ಭರಿತರಾಗಿ ಕುಣಿದಾಡಿದ್ರಂತೆ ನನಗೇನು ಗೊತ್ತಾಗಲ್ಲ ಅಂತ ಮಾಡಿ ಏನ?
ನಿನ್ನ ಎದುರು ನನ್ನ ಸ್ವಲ್ಪ ನಂಬ ಮಾರೇನ, ಯಾಕಂದ್ರ ಅಂತ ಕೆಲಸ ನಾ ಮಾಡೋಕೆಲ್ಲ.
ಚೆನ್ನಿ, ಯಾರ ನಂಬಕ ಯಾರ ನಂಬಾರ್ದು ಒಂದ ತಿಳಿವಲ್ ನೋಡ. ಒಟ್ಟಿನ ಮೇಲ ನೀ ಯಾಕೋ ಇತ್ತಿತ್ಲ ಕೇಳಾಕತ್ತಿ.
ಏಯ್, ನಾ ಏನು ಕೆಟ್ಟದ ಮಾವಿನ ಹಣ್ಣಲ್ಲ ಅಂತ ತಿಳ್ಕೊಬೇಡ ನಂದು ಏನಂಗಾರ.
ಹೌದು ಚೆನ್ನಿ, ವಯಸ್ಸಿಗೆ ಬಂದಿರುವ ಹೆಣ್ಣಂದ್ರ ಒಂದು ಮಾವಿನ ಹಣ್ಣದ್ದಂಗ. ಅದೇ ರೀತಿ ನೀನು ಸ್ವಚ್ಛವಾಗಿರೋದನ್ನು ತಿಳ್ಕೊ.
ಏ ಸತ್ಯ, ಅಂದ್ರ ಈಗ ನೀ ನನ್ನ ಕೆಟ್ಟದ ಮಾವಿನ ಹಣ್ಣು ಅಂತ ತಿಳ್ಕೊಂಡು ಏನಂತೀನಿ? ಆ ಧರ್ಮ ನನ್ನ ಮೇಲೆ ಕೆಟ್ಟ ದೃಷ್ಟಿ ಹಾಕ್ಯಾನ. ಅವನಂತಲ್ಲಿ ಬೆಳ್ಳಿ ಬಂಗಾರ ಹೊಡಿಬೇಕನ್ನೋದು ನನ್ನ ಉದ್ದೇಶ ಐತ್ ನೋಡಂಗಾರ.
ಓ ಹಿಂಗ ಹಂಗಾದ್ರ ಮುಂದುವರ್ಸ, ಅತಿ ಮುಂದುವರಿ ಬೇಡ. ಹಂಗ ಏನ್ ಏನಾರ ಆಗ್ಬಿಟ್ಟಿತ.
ಬ್ಯಾಡ ಬೇಡ ಬೇಡ, ಇದರಿಂದ ಆಗುದಿಲ್ಲ ನಂಗೆ ನಷ್ಟ, ಇದರಿಂದ ಆಗುತ್ತ ನಿನ್ನ ಕಷ್ಟ.
ಹಂಗಲ್ಲ ಚೆನ್ನಿ, ನೀನು ಬೇರೆಯವರೊಂದಿಗೆ ಇರೋದನ್ನ ನೋಡಿದ್ರ ನಾನೀಗಾಗುತ್ತೆ ಸಂಕಟ.
ಆದ್ರ ನನಗ್ ಬೇಕು ಹಂಗಾರ ಬೆಳ್ಳಿ ಬಂಗಾರ ಹಂಗಾರ ಬಾಳ ಇಷ್ಟ.
ಅವನ್ನೆಲ್ಲ ತಂದು ಕೊಡ್ಬೇಕಂದ್ರ ಹಂಗ ನಾನೀಗಾಗತ್ ನೋಡ್ ಕಷ್ಟ.
ನನಗಾಗುದಿಲ್ಲ ಅದರಿಂದ ಹಂಗಾರ ಬಾಳ ನೆಷ್ಟ.
ಚೆನ್ನಿ, ಹಂಗ್ಯಾಕ್ ಮಾಡ್ತಿ ಜಾಸ್ತಿನ?
ಅದಕ್ಕಾಗಿ ಹುಡುಕಿನಿ ಇಂಥದೊಂದು ಹೊಸ ಪ್ಲಾನ್ ಹಂಗಾರ.
ಹಂಗ ಏನದ?
ಹಾಗಾದ್ರೆ ಬಿಡ ಮರೇನ. ಆದ್ರ ಆ ಶ್ರೀಮಂತ ಧರ್ಮ ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ಕಾಣುತ್ತ.
ಓಹೋ, ಹಂಗಾದ್ರ ಮುಂದುವರಿಸ.
ಏನಾದ್ರು ಮುಂದುವರ್ಸುದು ಅಂತದ
ಏನು ಡ್ಯಾನ್ಸ್?
ಹಿಂಗಂದ್ಯ? ಹಾಗಾದ್ರ ಮತ್ತೆ ತಡ ಮಾಡ್ತಿದ್ದೆ ಹಂಗಾರ?
ಶುರು ಮಾಡಲ್ಲ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದೆ ಹೇ ಹುಡುಗಿನ ಮಾಡಿದ್ದೆ, ಮಾಡಿದ್ದೆ ಮಾಡಿದ್ದೆ ಹೇ ಹುಡುಗಿನ ಮಾಡಿದ್ದೆ.
ಏನದು ಮಾಡುದು?
ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಕೊಟ್ಟಿದ್ದೆ ಕೊಟ್ಟಿದ್ದೆ ಈ ಹುಡುಗಿ ಕೊಟ್ಟಿದ್ದೆ, ಕೊಟ್ಟಿದ್ದೆ ಕೊಟ್ಟಿದ್ದೆ ಈ ಹುಡುಗಿ ಕೊಟ್ಟಿದ್ದೆ.
ಏನದು ಕೊಟ್ಟಿದ್ದು?
ಕಿಸ್ಸಮ್ಮ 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 ಕಿಸ್ಸಮ್ಮ. ಕಿಸ್ಸಮ್ಮ ಕಿಸ್ಸಮ್ಮ ಕಿಸ್ಸಮ್ಮ. ಗೌರಿ ಮಗವು ಚಂದ್ರನಂತೆ, ಗೌರಿ ಮಗುವು ಹುಣ್ಣಿಮೆಯಂತೆ, ಗೌರಿ ಮಗುವು ಚಂದ್ರನಂತೆ, ಗೌರಿ ನಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ. ಜಿಂಕೆ ಮುರಿಯ ಮುದ್ದು ಗಿಳಿಯ ಒಲಿದು ಬಂದ ಪ್ರೇಮ ಸಿರಿಯ ಮೇಲೆ ಬಾನಿಂದ ನನಗಾಗಿ ಜಾರುವ ಮಿನುಗುವ ತಾರೆಯೋ, ಮಿನುಗುವ ತಾರೆಯೋ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಮುಟ್ಟಿದ್ದೆ ಮುಟ್ಟಿದ್ದೆ ಏ ಹುಡುಗಿನ ಮುಟ್ಟಿದ್ದೆ, ಮುಟ್ಟಿದ್ದೆ ಮುಟ್ಟಿದ್ದೆ ಏ ಹುಡುಗಿನ ಮುಟ್ಟಿದ್ದೆ.
ಏನ್ ಮುಟ್ಟುದು?
ಸೊಂಟನ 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 ಸೊಂಟನ.
ಏನು ಕಟ್ಟುದು? ಹೌದಾ?
ತಾಳಿನ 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 ತಾಳಿನ.
ನನ್ನ ಓದುವಿಗೆ ತಕ್ಕಂತೆ KAS pass ಆದದ್ದು ಆಯ್ತು. ಈಗ ಇಂಟ್ರು ಬಂದಿದೆ. ಈ ಇಂಟ್ರು ಪಾಸ್ ಆಗಿ ನಾನು ನೌಕರಿ ಸೇರಬೇಕೆಂದರೆ 2 ಲಕ್ಷ ಬೇಕು. ನನಗೆ ನೌಕರಿ ದೊರೆಯಲು ಪ್ರಯತ್ನ ಮಾಡಲು ಮಾಲ್ತೇಶಣ್ಣ ಇದ್ದಾನಲ್ಲ.
ರಮೇಶ, ಯಾವಾಗ ಬಂದ್ಯಪ್ಪ? ಅಂದಾಗೆ ನಿನಗೆ ಇಂಟರ್ವ್ಯೂ ಬಂತೇನಪ್ಪ?
ಬಂದಿದೆಯಮ್ಮ, ಆದರೆ ಏನು ಮಾಡಬೇಕು? ನನಗೆ 2 ಲಕ್ಷ ಡೊನೇಷನ್ ಕೊಟ್ಟರೆ ಈ ನೌಕರಿ ದೊರೆಯುತ್ತದೆ.
ಏನಪ್ಪ, ಈ ಕಾಲದಲ್ಲಿ 2 ರೂಪಾಯಿ ಗತಿರಿದೆ ನಾವು 2 ಲಕ್ಷ ರೂಪಾಯಿ ಲಂಚ ಕೊಡಬೇಕೇನಪ್ಪ ನಾವು?
ಹೌದಮ್ಮ, ಏಕೆಂದರೆ ನನಗಿಂತ ಹೆಚ್ಚಿಗೆ ಅಂಕಗಳು ತೆಗೆದವರಿದ್ದಾರೆ. ಮೇಲಾಗಿ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಇನ್ಫ್ಲುಯೆನ್ಸ್ ಇದ್ದವರು ಇದ್ದಾರೆ. ಅಂಥದರಲ್ಲಿ ನಾವು ದುಡ್ಡು ಕೊಟ್ಟರೆ ಮಾತ್ರ ಈ ನೌಕರಿ ನಮಗೆ ದೊರೆಯುತ್ತದೆ.
ಏಕೋ ತಾಯಿ ಮಕ್ಕಳಿಬ್ಬರು ಬಹಳ ಚಿಂತಾಜನಕರಾಗಿರುವರಲ್ಲ. ಏ ತಮ್ಮ, ಕೈ ಮುಗಿದ ಸುಮ್ಮರ
ಸ್ವಾಮಿ, ಈ ನನ್ನ ತಂದೆ ಮಗಳೇ ಭರವಸೆ ನನ್ನ ಚಿಂತೆ ಕಾಡ್ತಾ ಇದೆ ಸ್ವಾಮಿ.
ಅಂತ ಏನಾಗಿದೆ ಶಾರದಾ?
ಅದೇ ಸ್ವಾಮಿ, ನೌಕರಿ ಬಂದ ವಿಷಯ ನನ್ನ ಮಗಳಿಗೆ ಬಂದಿದೆ. ಆದ್ರೆ ಈ ಸಮಾಜದಲ್ಲಿ 2 ರೂಪಾಯಿ ಗೊತ್ತಿಲ್ಲದೆ ನಾವು 2 ಲಕ್ಷ ರೂಪಾಯಿ ನೌಕರಿಗಾಗಿ ಕೊಡ್ಬೇಕಂತ ಸ್ವಾಮಿ.
ಹೌದೇನೋ ರಮೇಶ?
ಹೌದಪ್ಪ, ನಾಳೆನೇ ಬೇಕು. ಇಲ್ಲ ಅಂದ್ರೆ ನಾನು ಇಷ್ಟು ದಿವಸ ಓದಿದ್ದೆಲ್ಲ ವ್ಯರ್ಥವಾಗುತ್ತದೆ.
ಹೌದೇ? ಹಾಗಾದ್ರೆ ಈ ಸಮಾಜದಲ್ಲಿ ನಾವು 2 ಲಕ್ಷ ರೂಪಾಯಿ ಹೇಗೆ ತರಬೇಕಪ್ಪ? ದಿನಾನು ದುಡಿದು ಬಂದ ಈ ಮಾಂತೇಶರಿಗೆ ತಿಳಿಸಿದ್ರೆ ಅವ್ರು ಏನೋ ತೊಂದರೆ ಬರ್ತಾನೆ.
ಶಾರದಾ, ನಮಗೆ ಉಳಿದಿರೋದು ಒಂದೇ ದಾರಿ, ಏನೆಂದರೆ ಈ ಮನೆಯನ್ನು ಮಾರುವುದು.
ಏನಂತೆ ಸ್ವಾಮಿ, ಉಳಿದ ಆಸ್ತಿ ಎಲ್ಲ ನಾವು ಮಾಡಿಕೊಂಡು ಇದ್ದ ಮನೆಯನ್ನು ಮಾಡಿಕೊಂಡು ನಾವು ಬದುಕಿ ಬಾಳೋದಾದ್ರೆ ಹೇಗೆ ಸ್ವಾಮಿ? ಹೇಳಿ ಸ್ವಾಮಿ.
ಮತ್ತೆ ಬೇರೆ ದಾರಿ ಇಲ್ಲ ಶಾರದಾ.
ಅಪ್ಪ, ಏಕಪ್ಪ ಬಹಳ ಚಿಂತೆಗೆ ಒಳಗಾಗಿರುವಿರಲ್ಲ?
ಬಾ ಮಾಂತೇಶ ಬಾ, ನಿನ್ನ ತಮ್ಮನಿಗೆ ನೌಕರಿಗಾಗಿ ನಾವು ದುಡ್ಡು ಕಟ್ಟಬೇಕಂತೆ, ಎಲ್ಲಿಂದ ತರಬೇಕಪ್ಪ ನೀನೇ ಹೇಳು.
ಏನಾಯ್ತಮ್ಮ, ನೀನು ಕಣ್ಣೀರು ಹಾಕುವಂತ ಪರಿಸ್ಥಿತಿಗೆ ಏಕೆ ಬಂದಿದೆಯಮ್ಮ? ಆ ರಮೇಶ, ಏನಾಯ್ತು ಅನ್ನುವುದಾದ್ರೂ ನೀನಾದ್ರೂ ಹೇಳು.
ಅಣ್ಣ, ನನಗೆ ಇಂಟರ್ವ್ಯೂ ಬಂದಿದೆಯಣ್ಣ. ಆ ಇಂಟರ್ವ್ಯೂ ಪಾಸಾಗಿ ನಾನು ನೌಕರಿ ಸೇರಬೇಕೆಂದರೆ 2 ಲಕ್ಷ ಡೊನೇಷನ್ ಕೇಳ್ತಾರಣ್ಣ.
ಏನು 2 ಲಕ್ಷನ? ಹಾ, ಈಗೇನು ಮಾಡುವುದು? ಆ ಇನ್ನು ಎಷ್ಟು ದಿವಸವಿದೆಯಪ್ಪ?
ಇನ್ನು ಕೆಲವೇ ದಿನವಿದೆಯಣ್ಣ. ಆದರೆ ನನಗೆ ಅಂಕಗಳು ಕಡಿಮೆ ಇರುವುದರಿಂದ ನಾಳೆನೇ ಬರಬೇಕು ಅಂತ ಹೇಳಿದ್ದಾರಣ್ಣ.
ಅಯ್ಯೋ ದೇವರೇ, ಈಗೇನು ಮಾಡುವುದು ಅಮ್ಮ? ಎಂತಹ ಸಂಕಷ್ಟದ ಪರಿಸ್ಥಿತಿ ಅಮ್ಮ.
ಮಾಲ್ತೇಶ, ಏಕಪ್ಪ ನೋಡು ಮಾಲ್ತೇಶ,
ಮಾಲ್ತೇಶ, ಈಗ ನಮಗೆ ಬೇರೆ ದಾರಿ ಇಲ್ಲ. ಅದಕ್ಕೆ ಈ ನಮ್ಮ ಮನೆಯನ್ನು ಮಾರಿದರೆ ಹೇಗೆ?
ಅಪ್ಪ, ಹಾಗೆಂದರೆ ಹೇಗಪ್ಪ? ನಮಗಿರುವುದು ಇದೊಂದೇ ಮನೆ ಮಾತ್ರ. ಹೊಟ್ಟೆ ತುಂಬ ಕೂಳಿಲ್ಲದಿದ್ದರೆ ಉಪವಾಸವಿರಬಹುದು. ಆದರೆ ಈ ಮನೆ ಯಾರ ಕಾಲದ್ದೋ ಏನು? ಇದ್ದದ್ದನ್ನು ಕಳೆದುಕೊಂಡರೆ ಮತ್ತೆ ನಮಗೆ ಸಿಗುವುದೇನಪ್ಪ?
ಹಾಗಾದರೆ ಈಗ ನನಗೆ ಬಂದ ಅವಕಾಶ ಯಾವ ಕಾಲಕ್ಕೂ ದೊರೆಯುವುದಿಲ್ಲವಣ್ಣ. ಈಗ ಏನಾದರೂ ಮಾಡಲೇಬೇಕು.
ಏನು ಮಾಡಬೇಕು ಹೇಗೆ ಮಾಡಬೇಕಂತ ನನಗೊಂದು ಗೊತ್ತಾಗ್ತಿಲ್ಲ, ನೀವೇ ಹೇಳಪ್ಪ. ಆದ್ರೆ ಇಂಥ ಬಲಿಯನ್ನು ಆಸ್ತಿ ಮಾಡಿದ್ರೆ ಏನು ಪ್ರಯೋಜನ? ಅದಕ್ಕೆ ಒಂದೇ ಒಂದು ಕಂಡೀಷನ್ ಮಾತ್ರ ಇದೆ. ಇಂದ ಈ ನನ್ನ ಮಾಂಗಲ್ಯ ಸರವನ್ನು ಮಾರಿ ನನ್ನ ಮಗಳಿಗೆ ನೌಕರಿಗೆ ಕೊಡ್ಬೇಕಾಯ್ತು.
ಅಮ್ಮ, ಸಾಧ್ಯವಿಲ್ಲವಮ್ಮ. ನೀನು ಮುತ್ತೈದೆ ಆಗಿದ್ದು ರಂಡೆಯಾಗಬೇಕು, ಅದು ಈ ಮೂವರು ಮಕ್ಕಳಿದ್ದು. ಅಮ್ಮ, ಹೆಣ್ಣಿಗೆ ಮಾಂಗಲ್ಯ ಮುಖ್ಯವಾದದ್ದಮ್ಮ. ಅದನ್ನು ಯಾವ ಕಾಲಕ್ಕೂ ಹೊರ ತೆಗೆಯಬಾರದಮ್ಮ, ಹೊರ ತೆಗೆಯಬಾರದು.
ನೋಡು ಮಾತೇಶ, ಈಗ ಹೇಳುವಾಗ ನಮ್ಮ ಪರಿಸ್ಥಿತಿ ಯಾರ ಬಗ್ಗೆ ತಿಳಿದ ನಮ್ಮ ಪರಿಸ್ಥಿತಿ ಇದ್ದಾಗ ಈಗ ನೌಕರಿ ಬಂದ ಸುತ್ತು ಕೈಗೆ ಬಂದ ತುತ್ತು ಬಾಯಿಗೆ ಬಂದದ್ದು ಹೋಯ್ತಂತ ನನ್ನ ಮನಸ್ಸಿಗೆ ಆಗ್ತಾ ಇದಪ್ಪ.
ಈ ದಿನ ಗೌಡ್ರ ಹತ್ತಿರ 100 ರೂಪಾಯಿ ಇಸಿದುಕೊಂಡು ಗಿರೀಶನನ್ನು ಓದಲಿಕ್ಕೆ ಕಳಿಸಿ ಬಂದೆ. ಆದರೆ ಇಲ್ಲಿ ಇಂತಹ ಪರಿಸ್ಥಿತಿ. ಅಮ್ಮ, ಗೌಡರ ಕಾಲಿಗೆ ಬಿದ್ದಾದರೂ ಸಾಲದ ರೂಪವಾಗಿ ಹಣ ತರುತ್ತೇನಮ್ಮ, ಮುಂದೆ ದುಡಿದು ಮುಟ್ಟಿಸಿದರಾಯ್ತು.
ನೋಡು ಮಾತೇಶ, ಮೊದಲೇ ಅವರು ದೊಡ್ಡವರು, ನಾವು ಬಡವರು, ಊಟಕ್ಕೆ ಗತಿಲ್ಲದೆ ನಾವು ತಿರುಕರಂದ ಮೇಲೆ ನಮ್ಗೆ ಅಷ್ಟೊಂದು ದುಡ್ಡು ಕೊಡ್ತಾರೇನಪ್ಪ ಅವರು.
ಅಮ್ಮ, ಅವರ ಕಾಲಿಗೆ ಬಿದ್ದಾದರೂ ಬೇಡಿ ತರುತ್ತೇನಮ್ಮ. ಮತ್ತೀಗ ನಮಗೆ ಬೇರೆ ದಾರಿ ಇಲ್ಲಮ್ಮ, ಏನಾದರೂ ಮಾಡಲೇಬೇಕು.
ನಡಿ ಮಾತೇಶ, ಊಟಕ್ಕೆ ಅಡಿಗೆ ಬರ್ತೀನಿ, ನೀ ಬರ್ದೆ ಊಟ ಮಾಡದೆ ನನ್ನ ಮನಸ್ಸು ಆತತ ಇದ್ದು ಬಾರ.
ಅಮ್ಮ, ಈ ಸಮಯದಲ್ಲಿ ಊಟ ಅದು ಇದು ಅಂತ ಸಮಯ ವ್ಯರ್ಥ ಮಾಡಿದರೆ ಬೇಗ ಬೇಗನೆ ಬರುತ್ತದೆ ಅಮ್ಮ. ಆ ರಮೇಶ, ನೀನು ರೆಡಿಯಾಗಿರಪ್ಪ.
ಏನಣ್ಣ? ಆಯ್ತಣ್ಣ. ಅಮ್ಮ, ನಾನು ನಮ್ಮ ಗೆಳೆಯನ ಮನೆಗೆ ಹೋಗಿ ಬರುತ್ತೇನೆಮ್ಮ.
ಆಯ್ತಪ್ಪ, ಬೇಗ ಬಂದೆ ಬಿಡು.
ಆಯ್ತಮ್ಮ.
ಶಾರದಾ, ನಾವೆಂತ ಪಾಪಿಗಳು ಶಾರದಾ, ನಾವೆಂತ ಪಾಪಿಗಳು. ಒಟ್ಟಿಗೆ ಕೂಳಿಲ್ಲದೆ ಮಗನೊಂದಿಗೆ ದುಡಿಸಿಕೊಳ್ಳುತ್ತೇವಲ್ಲ.
ಸ್ವಾಮಿ, ಹೋಗ್ಲಿ ಬಿಡಿ ಸ್ವಾಮಿ. ಮಾತೇಶ ಏನಾದ್ರು ಮಾಡಿ ನನ್ನ ಮಗಳಿಗೆ ನೌಕರಿ ಸಿಗೋ ಭರವಸೆ ನನಗಿದೆ. ಎಲ್ಲವನ್ನು ಅವನು ಕಾಪಾಡಲಿ ಅಂತ ಆ ದೇವರಲ್ಲಿ ಭರವಸೆ ನನಗಿದೆ ಸ್ವಾಮಿ.
ದೈವ ಇಚ್ಛೆ ಇದ್ದಂತಾಗಲಿ ಶಾರದಾ. ಒಟ್ಟಿಗೆ ಕೂಳಿಲ್ಲದರೆ ಏನಾಯಿತು? ನೀರಾದರೂ ಕುಡಿದು ಮಲಗೋಣ ಬಾ ಶಾರದಾ.
ಸಹಕಾರವೇ ಪತಿಗೆ ಸರ್ವಸ್ವ. ಪ್ರೀತಿ ಪ್ರೇಮಗಳೇ ಬದುಕಿಗೆ ಸಿರಿತನ. ಇದ್ದಾಗೆ ಇರಬೇಕು, ಕೊಟ್ಟಿದ್ದು ತಿನ್ನಬೇಕು. ಇದ್ದಾಗೆ ಇರಬೇಕು, ಕೊಟ್ಟಿದ್ದು ತಿನ್ನಬೇಕು. ಪರಶಿವನು ಕರೆದಾಗ ನಡಿಬೇಕು. ಪ್ರೀತಿ ಪ್ರೇಮಗಳೇ ಬದುಕಿಗೆ ಸಿರಿತನ. ಒಂದೇ ಬಾಳದ ಬದುಕೇ ಬಡತನ. ಪ್ರೀತಿ ಪ್ರೇಮಗಳೇ ಬದುಕಿಗೆ ಸಿರಿತನ.
ಅರೆ ಏನು ಮಾಲ್ತೇಶ, ಈಗ ತಾನೇ ಮನೆಗೆ ಹೋಗುತ್ತೇನೆಂದವನು ಮತ್ತೆ ಮರಳಿ ಬಂದಿರುವಲ್ಲ, ಏಕೆ ಮನೆಯಲ್ಲಿ ಯಾರು ಇಲ್ಲವೇನೋ?
ಹಂಗೇನಿಲ್ಲ ಗೌಡ, ಮನೆಯವರು ಎಲ್ಲರೂ ಇದ್ದಾರೆ. ಆದರೆ ತಮ್ಮಲ್ಲಿ ಒಂದು ಪ್ರಮುಖವಾದ ಒಂದು ವಿಷಯವಿದೆ, ಅದನ್ನು ತಿಳಿಸಲೆಂದು ಬಂದೆ ಗೌಡ್ರಿ.
ಅಂಥದ್ದೇನು ಪ್ರಮುಖವಾದ ವಿಷಯ? ಏಕೆ ಊಟಕ್ಕೆ ಅನ್ನ ಏನಾದರೂ ಬೇಕಿತ್ತೇನೋ?
ಛೇ, ಹೇಗೆ ಬಾಯಿ ತೆಗೆದು ಕೇಳಲಿ 2 ಲಕ್ಷ ಅಂತ. ಹಾ, ಹಂಗೇನಿಲ್ಲ ಗೌಡ್ರಿ.
ಮತ್ತಿನ್ನೇನು
ಗೌಡ್ರೆ, ನಮ್ಮ ತಮ್ಮನಿಗೆ ಇಂಟ್ರು ಬಂದಿದೆ ಗೌಡ್ರಿ.
ಯಾವ ಎಂಟು? ಆ ಎಂಟು ಪಾಸ್ ಆದ್ರೆ ಏನಾಗುತ್ತಾನೆ ನಿನ್ನ ತಮ್ಮ?
ಗೌಡ್ರೆ, ತಹಸೀಲ್ದಾರ್ ಆಗ್ತಾನಂತ್ರಿ.
ಆ ತಹಶೀಲ್ದಾರ ಅಂದರೆ ಈ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಜಮೀನಿನ ವಹಿವಾಟು ಅವನಿಗೆ ಗೊತ್ತಿರುತ್ತದೆ. ಮಾಲ್ತೇಶ ಮೊದಲೇ ನಿನಗೆ ವೈರಿ ಅಂತಿದ್ದಾನೆ. ರಮೇಶನನ್ನು ಮುಂದೆ.